ಬರ್ತಾ ಇದೆ, ಇಲ್ಲೇ ಬರ್ತಾ ಇದೆ, ಅಲ್ಲೇ ಇರು ಅಲ್ಲೇ ಇರು.
ಜೋರಾಗಿ ಬಂತು ಈಗ.
ಎಲ್ಲ ಸೈಡಿಗೆ ಹೋಗಿ ದೂರವಾಗಿ ಮೇಲೆ.
ಇಲ್ಲೇ ಬಂತು, ಇಲ್ಲೇ ಬಂತು.
ನಡೀರಿ ನಡೀರಿ ಅಣ್ಣ, ಹೋಗಿ ಒಳಗೆ ಹೋಗಿ, ಮನೆ ಹತ್ರ ಹೋಗಿ, ಮನೆ ಹತ್ರ ಹೋಗಿ, ಗೇಟ್ ಹತ್ರನೇ ಬರ್ತಾನೆ.
ವಾಯ್ ಗೇಟಲ್ಲಿ ನಿಲ್ಬೇಡಿ, ಮನೆ ಮೇಲೆ ಹತ್ಬಿಡಿಲ್ಲ ಅಂದ್ರೆ.
ಮನೆ ಮೇಲೆ ಹತ್ತಿ, ಮನೆ ಮೇಲೆ ಹತ್ತಿ, ಬಿಡಿ ಬಿಡಿ ಗೇಟ್ ಬಿಡಿ, ಹೋಗಿ ಮನೆ ಮೇಲೆ ಹತ್ತಿ.
ಹಾ ಭೀಮನ್ ಅಲ್ಲೇ ಒಂದ್ ಕ್ವಾರ್ ಮುರಿದೋಗಿ. ನಡೀರಿ ನಡೀರಿ, ಒಳಗ್ ನಡೀರಿ. ಎಲ್ಲಿ ನಮ್ಮನೇಳು ಒಬ್ಳೆಯ?
ಇಲ್ಲ, ಅಲ್ಲಿ ಹೋಗ್ತಿಲ್ಲ ಬಿಡ.
ಓ ಅಲ್ಲಿ ಮಂಜಣ್ಣ ಇತ್ತಪ್ಪ ಗದ್ದೆಲಿ.
ಇವ್ರ ಮೇಲೆ ಚನ್ನಡವ್ರ ಮನೆಗೆಲ್ಲ ಫೋನ್ ಮಾಡು.
ಏ ಆನೆ ಇದೆ, ಆನೆ ಬಂತು, ಆನೆ ಆನೆ
ಏನು ಮಾಡ್ಬೇಡ ಕಣಪ್ಪ ಪರಮಾತ್ಮ.
ಆನೆ ಬಂತು.
ಭೀಮ ಮತ್ತೆ ರಣರಂಗಕ್ಕೆ ಬಂದ. ಈಗ ಇಲ್ಲಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಕ್ಯಾಪ್ಟನ್ ಆನೆ, ಅದ್ರ ಜೊತೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಆನೆ, ಅದ್ರ ಜೊತೆಗೆ ಮದ ಬಂದಿರೋ ಕೆ ಪಿ ಕಾಲರ್, ಅದ್ರ ಜೊತೆಗೆ ಇನ್ನೊಂದು ಮದ ಬಂದಿರೋ ಕರಡಿಯ ಜೂನಿಯರ್ ಕರಡಿ ಆನೆ ಎಲ್ಲ ಇವೆ. ಅದರಲ್ಲೊಂದು ಹೆಣ್ಣಾನೆ ಫುಲ್ಲು ಹೀಟಲ್ಲಿದೆ. ಅದನ್ನ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ. ಆನೆಗೆ ಭೀಮನಿಗೆ ತುಂಬ ಸುಸ್ತಾಗಿದೆ. ಈಗಾಗಲೇ ಮೂರು ದಿನ ಆಗ್ತಾ ಬಂತು, ಮೂರು ದಿನದಿಂದ ಏನು ತಿಂದಿಲ್ಲ, ಜ್ವರ ಎಲ್ಲ ಇದೆ. ಅಲ್ಲಿ ಅಲ್ಲಿ ಪರಿಸ್ಥಿತಿಯೂ ಚಿಂತಾಜನಕ ಆಗಿದೆ. ನಾವು ಬರೀ ಭೀಮನ ವಹಿಸ್ಕೊಂಡು ಮಾತಾಡೋದು ಸರಿಯಲ್ಲ. ನಾನು ಆನೆಗಳ ಪ್ರೇಮಿ, ಎಲ್ಲ ಆನೆಗಳು ಬದುಕಬೇಕು. ಅಲ್ಲೂ ಕ್ಯಾಪ್ಟನ್ ಮುಖದಲ್ಲೆಲ್ಲ ಗಾಯ ಆಗಿ ಅದ್ರದ ಕೋರೆಲೆಲ್ಲ ರಕ್ತ ಇಳಿದಿದೆ ಅಂತೆ. ಅದನ್ನ ಈಗ ಯಾರ ಇದು ಮಾಡಿರೋ, ಈಗ ಯಾರ ನನಗೊಂದು ವರದಿ ಕೊಟ್ಟರು ಒಂದು ಐದೂವರೆ ಹೊತ್ತಿಗೆ, ಕ್ಯಾಪ್ಟನಿಗೆ ಮುಖದಲ್ಲಿ ಗಾಯ ಆಗ ರಕ್ತ ಬಂದಿದೆ ಅಂತೆ, ಅದಕ್ಕೂ ಟ್ರೀಟ್ಮೆಂಟ್ ಕೊಡಬೇಕು, ಇದಕ್ಕೂ ಟ್ರೀಟ್ಮೆಂಟ್ ಕೊಡಬೇಕು. ಆದರೆ ಈಗ ಸರ್ಕಾರ ಅರಣ್ಯ ಇಲಾಖೆ ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಅವು ಕಾಡಾನೆಗಳು, ಕಾಡಿನ ಪ್ರಾಣಿ, ಅವುಗಳೇ ವಾಸಿ ಮಾಡ್ಕೊಳ್ತವೆ ಅಂತ ಹೇಳಿದ್ದಾರೆ. ಈಗ ನಾವು ನೋಡಿದ ಹಾಗೆ ಇಲ್ಲಿ ಹಳ್ಳಿಗದ್ದೆಯಲ್ಲಿ ಭೀಮ ಅಲ್ಲಿ ಒಂದು ರೀತಿ ಕೆಂಪು ಮಣ್ಣು, ಅಂದರೆ ಶುಂಠಿ ಬೆಳೆದ ಜಾಗದಲ್ಲಿ ಮಣ್ಣು ತಕ್ಕಂದು ಬಾಯಿ ಕಳೆದು ಆ ಬಾಯಿಯೊಳಗಿರೋ ಗಾಯದ ಗಾಯಕ್ಕೆ ಮಣ್ಣು ಹಾಕ್ಯಂತ ಇತ್ತು. ಆದರೆ ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ಆದರೆ ನಿನ್ನೆಯಿಂದಲೂ ಅದು ಅದೇ ಕೆಲಸ ಮಾಡ್ತಿದೆ. ಒಳಗಡೆ ಬಾಯಿ ಒಳಗಿರೋ ಗಾಯಕ್ಕೆ ಮಣ್ಣು ಹಾಕ್ಯಂತ ಉಂಟು, ಈಗಲೂ ಮಣ್ಣು ಹಾಕ್ಯಂತ ಉಂಟು, ಈ ಬಹುಶಃ ಈಗಲೂ ಹಾಕ್ಯಂತ ಇರ್ಬೋದು. ಪ್ರತಿ ಸಾರಿ ಬಾಯಿ ಕಳೀತಾ ಉಂಟು, ಮತ್ತು ಗಾಳಿಗೆ ಗಾಳಿ ಹಾಕಿ ಬಿಟ್ಕೊಂತ ಉಂಟು.
ಸದ್ಯದ ಪರಿಸ್ಥಿತಿಯಲ್ಲಿ ಭೀಮನಿಗೆ ಹೀಗಾದರೆ ಅಲ್ಲಿ ಕ್ಯಾಪ್ಟನ್ ಪರಿಸ್ಥಿತಿನೂ ಚಿಂತಾಜನಕ ಆಗಿದೆ. ಅದರ ಮುಖ ಎಲ್ಲ ಪೂರ್ತಿ ಚಿಂದಿ ಚಿಂದಿ ಆಗೋಗಿದೆ. ಇವತ್ತು ರಾತ್ರಿ ಒಂದು ಕೊನೆಯ ಯುದ್ಧ, ಬಹುಶಃ ಲಾಸ್ಟ್ ವಾರ್ ಅಂತ ಹೇಳ್ಬೋದು, ಅದು ನಡೆದೇ ನಡೀತದೆ. ಭೀಮನ ಮುಖ ಈಗ ಈ ಭಾಗಕ್ಕೆ ಗುಂಪಾನೆ ಎಲ್ಲಿದೆ ಆ ಕಡೆ ಮುಖ ಮಾಡಿ ನಿಂತಿದೆ. ಇಲ್ಲಿ ಸಿಕ್ಕಾಪಟ್ಟೆ ಭೀಮ ಬರ್ತಿದ್ದಾನೆ ಅಂತ ಹೇಳಿ ಸುಮಾರು ಒಂದು ಎರಡು ಸಾವಿರ ಜನ ಸೇರಿದ್ರು. ಹಾಗಾಗಿ ಭೀಮ ಅಲ್ಲಿ ಇಲ್ಲಿಂದ ಒಂದು ನಾನು ನಿಂತಲ್ಲಿಂದ ಒಂದು ನೂರು ಮೀಟರ್ ದೂರದಲ್ಲಿ ಭೀಮ ನಿಂತಿದ್ದಾನೆ. ಈಗ ಸ್ವಲ್ಪ ಹೊತ್ತಿಗೆ ದಾಟಿ ಇಲ್ಲಿಂದ ನೇರ ನೇರ ಆಗಿ ಹೋದರೆ ಭೀಮ ಗುಂಪಾನೆ ಇರೋ ಜಾಗಕ್ಕೆ ಒಂದೇ ಕಿಲೋಮೀಟ್ರ್ ಅಷ್ಟೇ ಆನೆ ದಾರಿ ಆದರೆ, ಮನುಷ್ಯರ ದಾರಿ ಆದರೆ ಸುತ್ತಿ ಹೋಗೋದು. ಇವತ್ತೊಂದು ಕೊನೆಯ ಯುದ್ಧ ನಡೆಯುತ್ತೆ. ಅದು ಏನಾಗುತ್ತೆ ಅಂತ ಹೇಳೋಕ್ಕಾಗಿಲ್ಲ. ಯಾಕೆಂದರೆ ಭೀಮ ಸುಸ್ತಾಗಿದ್ದಾನೆ, ಆಹಾರ ತಿಂದಿಲ್ಲ, ಏನೋ ಒಂದು ನಡೆಯುತ್ತೆ. ನಾಳೆ ಬೆಳಕರೆ ಒಳಗೆ ಇಲ್ಲ ನಾಳೆ ಒಂದು ಏಳು ಎಂಟು ಗಂಟೆಗಳಲ್ಲಿ ಒಂದು ಒಳ್ಳೆಯ ಸುದ್ದಿ ಸಿಗ್ತದೋ ಇಲ್ಲ ಕೆಟ್ಟ ಸುದ್ದಿ ಸಿಗ್ತದೋ ಗೊತ್ತಿಲ್ಲ. ಎರಡೂ ಆನೆ ಬದುಕಬೇಕು. ಎರಡೂ ಆನೆ ನಾವು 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 ಎಲ್ಲ ಆನೆಗಳ ಪ್ರೇಮಿ ನಾನು. ಆ ಭೀಮನೂ ಬದುಕಬೇಕು, ಕ್ಯಾಪ್ಟನು ಬದುಕಬೇಕು. ಆದರೆ ಅವ್ರನ್ನ ಈಗ ಅವ್ರ ದಾರಿಗೆ ಈಗ ಯಾರೂ ಅಡ್ಡ ಬರೋಕ್ಕೆ ಸಾಧ್ಯ ಇಲ್ಲ. ಎರಡು ಮದಗಜಗಳು ಹೊಂಚಾಕ್ಕೊಂಡು ಕೂತಿದ್ದಾವೆ. ಆದರೆ ದೇವರು ಎರಡು ಆನೆಗೂ ಒಳ್ಳೇದು ಮಾಡೋ ಅಂಥದ್ದೊಂದು ಏನಾರ ಒಂದು ಮಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಂತಿದ್ದೀನಿ.
ಸರಿ ಸರ್, ನಮಸ್ತೆ.
ನಮಸ್ಕಾರ.
ಇವತ್ತು ಇವತ್ತು ಏನ್ ಟ್ರೀಟ್ಮೆಂಟ್ ನಡೀಲಿಲ್ಲ, ಏನಾಗಿದೆ ಅಪ್ಡೇಟ್ ಇವತ್ತು?
ಇಲ್ಲ, ನಿನ್ನೆ ನೀವು ಬಂದಿದ್ರಿ, ನಾವು ನೋಡಿದ್ವಿ. ತುಂಬಾ ಮಂಕಲ್ಲಿತ್ತು, ಜ್ವರ ಇತ್ತು ಏನೋ ನೋವಿಗೋಸ್ಕರ ನಿನ್ನೆ ನಿಂತಿದ್ದ ಜಾಗದಲ್ಲೇ ನಿಂತಿದ್ದ ನಮ್ ಭೀಮಾ ವಾಪಸ್ ಬಂದು.
ಹ್ಮ್
ಆದ್ರೆ ಇವತ್ತು ಅದ್ರ ಮನ್ಸಿಗೆ ಏನಾಯ್ತು, ಏನು ಯಾವ್ದು ದೇವ್ರ ಅದಕ್ಕೆ ಏನ್ ಶಕ್ತಿ ಕೊಟ್ನೋ, ಇದ್ದಕ್ಕಿದ್ದಂಗೆ ಆಕ್ಟಿವ್ ಆಗಿದ್ದಾನೆ ನಮ್ ಭೀಮಾ.
ಹ್ಮ್
ಆ ನೋವಿದ್ರು ಕೂಡ ಅದು ನಾವು ನಿನ್ನೆ ನೋಡಿದ್ವಲ್ಲ ಲೊಕೇಶನ್, ಅಲ್ಲಿಂದ ಈಗ ಏಳ್ ಕಿಲೋಮೀಟರ್ ವಾಪಸ್ ಬಿಕ್ಕೋಡೆ ಎಸ್ಟೇಟ್ ಕಡೆಗೆ ಬಂದಿದೆ. ಈಗ ಬೆಳಿಗ್ಗೆ ಅಂಕೆಳ್ಳಿ ನಾಲ್ಕು ಕಿಲೋಮೀಟರ್ ನಡ್ಕೊ ಬಂತು. ಅದ್ರ ನಂತರ ಈಗ ಬಿಕ್ಕೋಡ ಎಸ್ಟೇಟ್ ಕಡೆಗೆ ಗ್ರೂಪಿಗೆ ಸೇರೋಕ್ಕೋಸ್ಕರ ಮತ್ತೆ ಇದು ತುಂಬಾ ಮದದಲ್ಲಿದ್ದಾನೆ, ವಾಪಸ್ ಹೋಗೋ ಮಾತೇ ಇಲ್ಲ ಅನ್ನೋ ರೀತಿಲಿ ಈಗ ವಾಪಸ್ ಈಗ ಮತ್ತೆ ಗ್ರೂಪಿಗೆ ಸೇರೋಕ್ಕೋಸ್ಕರ ಹೋಗ್ತಾ ಇದ್ದಾನೆ.
ಹ್ಮ್
ಮತ್ತೇನು ಕೂಡ ಈ ನಾಳೆ ಬೆಳಿಗ್ಗೆ ಏನಾಗುತ್ತೆ ಅನ್ನೋದೇ ಕುತೂಹಲ ಆಗಿದೆ ನಮ್ಗೆ. ನಾನು ಇನ್ನೂ ಕೂಡ ಅದೇ ಸ್ಪಾಟ್ ಅಲ್ಲಿ ಇದ್ದೀನಿ, ಬಿಕ್ಕೋಡ ಆ ಬಿಕ್ಕೋಡ ಎಸ್ಟೇಟ್ ಹತ್ರನೇ ಇದ್ದೀನಿ. ಇವತ್ತು ರಸ್ತೆಲೇ ಬಂದು ದಾಟೋನು ಮತ್ತೆ ಜನಗಳು ತುಂಬಾ ಇದ್ರು. ಮತ್ತೆ ಏನಾಯ್ತು, ಬಿಕ್ಕೋಡ ಎಸ್ಟೇಟ್ ಕಡೆಗೆ ಪಾಸ್ ಆಗಿದ್ದಾನೆ. ಇವತ್ತು ಒಂದ್ ಕಿಲೋಮೀಟರ್ ಗ್ಯಾಪ್ ಅಲ್ಲಿ ಇದ್ದಾನೆ ಅಷ್ಟೇ. ಗ್ರೂಪಿಗೂ ಕ್ಯಾಪ್ಟನ್ ಮತ್ತೆ ಭೀಮನ್ಗೆ ಒಂದ್ ಕಿಲೋಮೀಟರ್ ಗ್ಯಾಪ್ ಇದೆ ಅಷ್ಟೇ.
ಈಗ ರಾತ್ರಿ ಸಂಚಾರ ಆಗಿ ಯಾವಾಗ ಫೈಟ್ ಆಗುತ್ತೆ, ಯಾವಾಗ ಮತ್ತೆ ಕಾಳಗ ದೊಡ್ಡ ಮಟ್ಟದಲ್ಲಿ ಮತ್ತೆ ಆಗುತ್ತೆ, ಎರಡರಲ್ಲಿ ಒಂದು ಇದ್ದಾಗದಂತೂ ಖಚಿತ ಫೈಟ್ ಅಂತೂ ಹಾಗೆ ಆಗುತ್ತೆ.
ಹ್ಮ್ ಹ್ಮ್
ಇಲಾಖೆ ಕೈಲೂ ಏನೂ ಮಾಡಕ್ಕೆ ಸಾಧ್ಯವಿಲ್ಲ ಅನ್ನೋ ರೀತಿಲಿ ಇದೆ ಇದು. ಯಾಕಂದ್ರೆ ಯಾವ ಟೈಮಲ್ಲಿ ಭೀಮಾ ರನ್ ಆಗ್ತಾನೆ, ಯಾವ ಟೈಮಲ್ಲಿ ಅದಕ್ಕೆ ಈಗ ಹಿಡಿದ್ ನಿಲ್ಸೋ ಅಷ್ಟು ಇದು ಇಲ್ಲ, ಏನು ಮಾಡಕ್ಕೆ ಇಲ್ಲ, ಪಟಾಕಿಗೂನು ಅದು ಬಗ್ಗೋದು ಇಲ್ಲ ಆನೆ.
ಹ್ಮ್ ಹ್ಮ್
ಹಾಗಾಗಿ ಏನ್ ಮಾಡೋದಂತಾನೆ ನಮ್ಗೂನು ತೋಚ್ತಾ ಇಲ್ಲ ಅದು.
ಈಗ ನಾವು ನೀವು ನೀವು ಕಳ್ಸಿರೋ ವಿಡಿಯೋಲಿ ನೋಡಿದ್ವಿ, ಅದು ಜನರಿಗೆ ಏನು ಮಾಡ್ತಾ ಇಲ್ಲ, ಫುಲ್ಲು ಆರಾಮಾಗಿ ಬರ್ತಾ ಇದೆ.
ಆ ಹೌದು ಹೌದು
ಕ್ಯಾಪ್ಟನ್ ಮೇಲೆ ಫುಲ್ಲು ಈಗ ಫೈಟಿಂಗ್ಗೆ ರೆಡಿ ಇದೆ.
ಫುಲ್ ಇದೆ.
ಹ್ಮ್
ಸ್ವಲ್ಪ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲಾ ಸ್ಟೇಟ್ ಅಲ್ಲಿ ಕ್ಯಾಪ್ಟನ್ ಹೊಡೆದ್ಬಿಟ್ಟು ಕ್ವಾರೆ ಮುರಿತು ಅಂತಿದ್ದಾರೆ.
ಹ್ಮ್
ಅಸ್ಲಿಯತ್ ಎಲ್ಲಾ ಗೊತ್ತಿದೆ, ಇಲಾಖೆಗೂ ಗೊತ್ತಿದೆ ಹೆಂಗ್ ಮುರಿದಿದ್ದು ದಂತ ಅದ್ರದ್ದು ಅಂತ ಹೇಳ್ಬಿಟ್ಟು.
ಹ್ಮ್
ಕ್ಯಾಪ್ಟನ್ ಹೊಡೆದಿದೆಯಲ್ಲ ಏಟ್ಗಳು ದಂತ ಮುರಿಯೋ ಮುಂಚೆ, ಆ ಮುಖದಲ್ಲೆಲ್ಲ ಕ್ಯಾಪ್ಟನ್ಗೆ ರಕ್ತ ಇದೆ, ಕ್ಯಾಪ್ಟನ್ದು ಬಂದಿದ್ದು.
ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಅಷ್ಟು ಮಟ್ಟದಲ್ಲಿ ರುಬ್ಬಿದಾನೆ.
ಹ್ಮ್
ನಾನು ಕಣ್ಣಾರೆ ವಿಡಿಯೋದಲ್ಲಿ ನೋಡಿರುವಂತದ್ದು ಹೇಳ್ತಾ ಇರೋದು ನಿಮ್ಗೆ.
ಹ್ಮ್ ಹ್ಮ್
ಅದ್ರ ನಂತರ ಎರಡು ಮರ ಇರುತ್ತೆ ಅಲ್ಲಿ, ಸಣ್ಣದೇ ಅಂದ್ರೆ ಮೀಡಿಯಂ ಸೈಜ್ ಒಂದು ಎರಡೂವರೆ ಎರಡೂವರೆ ಗರ್ತಷ್ಟು ಮರ ಇರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಜಗಳ ಮಾಡ್ತಾ ಮಾಡ್ತಾ ಕ್ಯಾಪ್ಟನ್ಗೆ ಹೊಡೆದಿರೋ ಏಟಿಗೆ ಕ್ಯಾಪ್ಟನ್ ಒಂದ್ಸತಿ ಸೈಡ್ ಸೈಡ್ ಕೊಡ್ತಾನೆ. ಹೋದ ವರ್ಷ ಚುಚ್ಚಿತಲ್ಲ ಆ ಭಾಗ ಬೀಳೋ ಮೂಮೆಂಟಿಗೆ ಆಗ್ತಾನೆ ಕ್ಯಾಪ್ಟನ್.
ಹ್ಮ್
ಮತ್ತೆ ಫೈಟ್ ನಡೆಯುತ್ತೆ. ಮತ್ತೆ ಫೈಟ್ ನಡೆದಾಗ ಈ ಕೊಂಬು ಏನಾಗುತ್ತೆ, ಎರಡ್ ಮರದ ಇಕ್ಲಿಗೆ ಕೊಂಬು ಒಂದಿರುತ್ತೆ. ಈ ಕಡೆ ಸೈಡ್ ಅಲ್ಲಿ ಕ್ಯಾಪ್ಟನ್ ಇರ್ತಾನೆ.
ಹ್ಮ್
ಇವನ್ ಹೊಡಿಯೋ ಫೋರ್ಸ್ ಅಲ್ಲಿ ಏನ್ ಮಾಡ್ತಾನೆ, ಆ ಎರಡ್ ಮರದ ಮಧ್ಯದಲ್ಲಿ ಇವನ ಕ್ವಾರೆ ಇರುತ್ತೆ ಒಂದು ಎರಡೇ ಕಡೆದು.
ಹ್ಮ್
ಆಗ ಸಡನ್ ಹಿಂಗ್ ಅಂದಾಗ ಇದ್ರ ಕ್ವಾರೆನ ಇದೇ ಮುರ್ಕೊಳ್ಳೋದು.
ಹ್ಮ್
ಗೊತ್ತಾಯ್ತಾ ನಿಮ್ಗೆ? ಎರಡ್ ಮರದ ಮಧ್ಯದಲ್ಲಿ ಒಂದ್ ಕ್ವಾರೆ ಇರುತ್ತೆ. ಆ ಕಡೆ ರೈಟ್ ಸೈಡಿಗೆ ಕ್ಯಾಪ್ಟನ್ ಇರ್ತಾನೆ.
ಹ್ಮ್
ಫಸ್ಟ್ ಲೆಫ್ಟ್ ಅಲ್ಲಿ ಹೊಡೆದಾಟ ಆಗುತ್ತೆ. ಹೊಡೆದಾಟ ಆಗಿ ಹಿಂದಕ್ ಬಂದಾಗ ಹಿಂದಕ್ ಬಂದ್ ಮತ್ತೆ ಹೊಡೆಯೋ ಮೂಮೆಂಟ್ ಅಲ್ಲಿ ನಮ್ ಭೀಮಾ ಆ ಮರ ಮಧ್ಯದಲ್ಲಿ ಗ್ಯಾಪ್ ಏನಿರುತ್ತೆ, ಎರಡ್ ಮರದ ಮಧ್ಯದಲ್ಲಿ ಗ್ಯಾಪು, ಅದ್ರ ಮಧ್ಯದಲ್ಲಿ ಇದ್ರ ಕ್ವಾರೆ ಇರುತ್ತೆ. ಆ ತಾಗ್ದಾಗ ಇದು ಕ್ವಾರೆ ಏನಾಗುತ್ತೆ, ಹಾರ್ ಬೀಳುತ್ತೆ ಬಡ್ಡೆ ಸಮೇತ.
ಹ್ಮ್ ಹ್ಮ್ ಅಂದ್ರೆ ಈಗ
ಆ ತರ ನಡೆದಿರುವಂತ ಘಟನೆ ಅದು.
ಫುಡ್ ಎಲ್ಲ ತಿಂತಾ ಇದೆ ಇವಾಗ, ನಾವು ನೋಡಿದ್ವಿ ವಿಡಿಯೋದಲ್ಲಿ.
ಈಗ ಬೆಳಿಗ್ಗೆಯಿಂದ ಸ್ವಲ್ಪ ಒಂದು ಹನ್ನೊಂದು ಗಂಟೆ ಮೇಲೆ ತುಂಬಾ ಆಕ್ಟಿವ್ ಆಗಿದ್ದಾನೆ ನಮ್ಮ ಭೀಮಾ.
ಹ್ಮ್
ಅಂದ್ರೆ ನೋವಂತೂ ಇದ್ದೇ ಇದೆ. ಅಂದ್ರೆ ಮದ ಇರೋ ಕಾರಣ ಏನಾಗ್ತಾ ಇದೆ ಅಂದ್ರೆ ಆ ನೋವು ಗೀವು ಏನೂ ಕಾಣ್ತಾ ಇಲ್ಲ. ಈಗ ಹೆಣ್ಣಾನೆಗೆ ಅದು ಮಿನ ಆ ಗ್ರೂಪಿಗೆ ಲೀಡರ್ ಆಗ್ಬೇಕು, ಮತ್ತೆ ಹೆಣ್ಣಾನೆನ ಅವನ ಒಂದು ಇದಕ್ ತಗೋಬೇಕು ಹತೋಟಿಗೆ.
ಹ್ಮ್
ಆ ಮಟ್ಟದಲ್ಲಿ ಇವಾಗ ಅದು ನಮ್ಮ ಭೀಮಾ ಹೊರಟಿದಾನೆ ಅಂದ್ಮೇಲೆ ಇವತ್ತು ಕ್ಯಾಪ್ಟನ್ಗೆ ಒಂದ್ ಗತಿ ಆಗೋದಂತೂ ಖಚಿತ. ಆದ್ರೆ ನಾವೇನ್ ಹೇಳ್ತಾ ಇದೀವಿ, ನಮ್ಗೆ ಎರಡೂ ಆನೆ ಬೇಕು. ಅದು ಕೊಡಗಿದಾಗಿರ್ಲಿ ಏನೇ ಆಗಿರ್ಲಿ, ತವ್ರ ಮನೆ ಬಿಟ್ಟು ನಮ್ಮನೆಗೆ ಬಂದಾಯ್ತು ಕೊಡಗಿಂದ, ಆಯ್ತಾ. ಈಗ ನಮ್ಮನೆ ಬಂದ್ಮೇಲೆ ಅದು ನಮ್ಮ ಊರಿಂದೇ ಆನೆ, ಕ್ಯಾಪ್ಟನ್ ಆಗಿರ್ಬೋದು ಭೀಮಾ ಆಗಿರೋದು, ಎರಡೂ ಸೇಫ್ ಆದ್ರೆ ಸಾಕು ಅಂತ ನಾವು ನಮ್ಮ ಲೆಕ್ಕಾಚಾರದಲ್ಲಿ ನಾವ್ ಹೇಳ್ತಾ ಇದ್ದೀವಿ.
ಹ್ಮ್. ಈಗ ಟ್ರೀಟ್ಮೆಂಟ್ ಕೊಡೋದು ಸದ್ಯದ್ದು ದೂರದ ಮಾತು ಇವಾಗ ಆ, ಭೀಮಾ ಇರೋ ಅಗ್ರೆಸಿವ್ ಅಲ್ಲಿ.
ಇಲ್ಲ ಇಲ್ಲ, ಈಗ ಇಲಾಖೆಯವರಿಗೂ ಸುಮಾರು ಜನ ನಾನು ಮಾತಾಡಿದೆ. ಈಗ ಮದದಲ್ಲಿರೋದು ಮತ್ತೆ ಆ ಮೂಮೆಂಟ್ ಇರೋದ್ರಿಂದ ಈ ಅಕಸ್ಮಾತ್ ನಿನ್ನೆ ಇದ್ದಿದ್ದು ಪೊಸಿಷನ್ ಅಲ್ಲಿ ಭೀಮಾ ಇರ್ತಾದ್ರೆ ಮಣ್ಣು ಹಾಕೊಂಡು ಮಂಕಾಗಿರ್ತಾ ಇದ್ರೆ ನಾವು ಟ್ರೀಟ್ಮೆಂಟ್ ಮಾಡಿ ಅಂತಾನೆ ಹೇಳ್ತಾ ಇದ್ವಿ.
ಹ್ಮ್ ಹ್ಮ್
ಆದ್ರೆ ಇವತ್ತಿನ ಮಟ್ಟಿಗೆ ಆಕ್ಟಿವ್ ಆದ್ಮೇಲೆ ಅದಕ್ಕೆ ಈಗ ಮುಟ್ಟಕ್ ಹೋದ್ರೆ ಆಗೋದಿಲ್ಲ. ಮದ ತುಂಬಾ ಇದೆ, ಅದು ನಿಲ್ಲೋ ಮಾತೇ ಇಲ್ಲ, ಒಂದೇ ಸಂಚಾರ ಅದ್ರದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಈಗ ಅಲ್ಲಿ ಗ್ರೂಪ್ ಹತ್ತತ್ರ ಹೋಗ್ಬಿಟ್ರೆ ಅದಕ್ಕೆ ಬೇರ್ಪಡಿಸೋದು ತುಂಬಾ ಕಷ್ಟ ಇದೆ. ಆದ್ರೂ ಟ್ರೈ ಮಾಡ್ಲೇಬೇಕು, ಪ್ರಯತ್ನ ಪಡ್ಲೇಬೇಕು. ತುಂಬಾ ಅಗ್ರೆಸಿವ್ ಆಗಿ ಹೊಡೆದಾಟ ಮಾಡ್ಬೇಕಾದ್ರೆ ಅದೇನಾರು ಒಂದು ಇದನ್ನ ಸಾಲ್ವೇಷನ್ ನ ಹುಡುಕ್ಬೇಕು. ಆ ಮೂಮೆಂಟ್ ನಾನೇ ನಾವು ಯೋಚನೆ ಮಾಡ್ತಾ ಇದೀವಿ, ಅಧಿಕಾರಿಗಳಿಗೂ ಮಾತಾಡಿದೀವಿ. ಆದ್ರೆ ಅವ್ರು ಹೇಳೋ ಮಟ್ಟಿಗೂ ಒಂದ್ ಸತಿ ಯೋಚನೆ ಮಾಡ್ಬೇಕಂದ್ರೆ ಸರಿ ಕಾಣ್ತಾ ಇದೆ. ಯಾಕಂದ್ರೆ ನಿನ್ನೆ ಇದ್ದಿದ್ದು ಲೊಕೇಶನ್ ಅಲ್ಲಿ ತುಂಬಾ ದೂರ ಇತ್ತು ಕಾಡಾನೆ ಗುಂಪಿಗೂ ಭೀಮನ್ಗೂ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಭೀಮ ಇದ್ದಿದ್ದು ಸ್ಥಿತಿ ನಿನ್ನೆ ತುಂಬಾ ಗಂಭೀರವಾಗಿತ್ತು. ಯಾಕಂದ್ರೆ ನೀವೇ ನೋಡಿದ್ರಿ, ನೀವು ಬಂದಿದ್ರಿ ಕಣ್ಣಾರೆ, ನೀವು ನೋಡಿದ್ರಿ.
ಹೌದೌದು.
ಯಾಕಂತ ಹೇಳಿದ್ರೆ ಅದ್ರ ಮಣ್ಣು ಹಾಕೊಳ್ಳೋದು ಮತ್ತೆ ಮಂಕಾಗಿದ್ದಿದ್ದು ನಮ್ಗೆ ನೋಡಿ ಹೊಟ್ಟೆ ಉರಿದ್ಬಿಡ್ತು. ಯಾಕಂದ್ರೆ ಸ್ವಲ್ಪ ದೂರ ನಡೀತಾ ಇರ್ಲಿಲ್ಲ ಭೀಮ. ನಿನ್ನೆ ಅಂತೂ ತುಂಬಾ ನೋವಾಗಿದೆ ಅದಕ್ಕೆ. ಆದ್ರೆ ಇವತ್ತಿನ ಬೆಳಿಗ್ಗಿಂದ ಅದಕ್ಕೆ ಏನಾಯ್ತೋ ಏನೋ, ಅದ್ರ ಒಂದು ಆಕ್ಟಿವಿಟಿನೇ ಚೇಂಜ್ ಆಗಿದೆ ಈಗ ಭೀಮಂದು.
ಹೌದು, ನೀವು ನೋ ನಾವು
ನಾವು ಹೇಳೋ ನಾವು ಹೇಳೋ ರೀತಿಲಿ ಆ ದೇವ್ರೇ ಒಳ್ಳೇದ್ ಮಾಡಿದ್ನೋ, ಎಷ್ಟೋ ಜನ ಅದ್ರ ಅಭಿಮಾನಿಗಳು ಏನು ಪ್ರೇಯರ್ ಮಾಡಿದ್ರೋ ಗೊತ್ತಿಲ್ಲ, ಆ ಪ್ರಕೃತಿನೇ ಗುಣಪಡಿಸ್ಲಿ ಅಂತಾನೂ ಹೇಳಿದ್ವಿ ನಾವು, ಯಾರು ಮೂವ್ಮೆಂಟ್ ಮಾಡಿಲ್ಲ ಅಂದ್ರುನು.
ಹ್ಮ್
ಅದೇ ರೀತಿ ಈಗ ನಮ್ ಭೀಮನ್ಗೆ ಗುಣ ಆಗೋ ರೀತಿಲಿ ಕಾಣ್ತಾ ಇದೆ. ಆಗಿಲ್ಲ ಅಂದ್ರೂ ಈಗ ಮದದಲ್ಲಿರೋ ಕಾರಣ ಗ್ರೂಪಿಗೆ ಇವನು ಅಕಸ್ಮಾತ್ ಆಕ್ಟಿವ್ ಅಲ್ಲಿ ಇದ್ರೆ ಏನು ತೊಂದರೆ ಇಲ್ಲ ಅಂತ ನನ್ನ ಅನಿಸಿಕೆ. ಆದ್ರೂ ಒಂದ್ ಸ್ವಲ್ಪ ಅಬ್ಸರ್ವೇಷನ್ ಅಂತೂ ಮಾಡ್ಲೇಬೇಕು. ಅಧಿಕಾರಿಗಳು ಎಲ್ರೂ ಬರ್ತಾ ಇದ್ದಾರೆ, ಎಲ್ಲ ಬಂದಿದ್ದಾರೆ, ಹಾಸನಿಂದನೂ ಅಧಿಕಾರಿಗಳು ಭೀಮನ್ನೇ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು.
ಹ್ಮ್ ಏನು ತೊಂದ್ರೆ.